ನಮಸ್ಕಾರ ಎಲ್ರಿಗೂ, welcome to Preity's Silks. ಈ ವಿಡಿಯೋಲಿ ಬನಾರಸಿ ಕ್ರೇಪ್ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಸಾಫ್ಟ್ ಅಂಡ್ ಸ್ಮೂತ್ ಸ್ಯಾರೀಸ್, ಸಖತ್ ಡಿಮ್ಯಾಂಡಲ್ಲಿರೋ ಸ್ಯಾರಿ ಇದು. ಪ್ರಿಟಿ ಸಿಲ್ಕ್ಸ್ ವಿಶೇಷ. ನಮ್ಮಲ್ಲಿ ಈ ಥರ ಸೀರೆಗಳು ನಿಮಗೆ ತುಂಬಾನೇ ಸಿಗತ್ತೆ, ತುಂಬ ಡಿಸೈನ್ ಸಿಗತ್ತೆ. ಯಾಕಂದರೆ ಇದು ನಮ್ಮ ಸ್ಪೆಷಾಲಿಟಿ. ಪ್ರಿಟಿ ಸಿಲ್ಕ್ಸಲ್ಲಿ ಮಾತ್ರ ಈ ಡಿಸೈನ್ಸ್, ಈ ಕ್ವಾಲಿಟಿಗಳೆಲ್ಲ ಸಿಗೋ ಅಂಥದ್ದು. ಸೊ ನೀವು ಶಾಪ್ ವಿಸಿಟ್ ಮಾಡಿದ್ರೆ ಇದೊಂದೇ ಡಿಸೈನ್ ಅಲ್ಲ, ಈ ಥರದ್ದು ಹೆಚ್ಚಿನ ಡಿಸೈನ್ಸ್ನ ನೀವು ನೋಡ್ಬೋದು ಬನಾರಸಿ ಕ್ರೇಪ್ ಸಿಲ್ಕ್ಸಲ್ಲಿ. ಆ್ಯಂಡ್ ಈ ಬನಾರಸಿ ಕ್ರೇಪ್ ಸಿಲ್ಕ್ಸ್ ಎಲ್ಲ ಸ್ಟಾರ್ಟ್ ಆಗೋದೇ ನಿಮಗೆ 10-11 ತೌಸಂಡಿಂದ ಶುರು ಆಗುತ್ತೆ, 18,000ವರೆಗೂ ಹೋಗುತ್ತೆ. ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ ಇದೆಲ್ಲ. ಸೊ ಫಸ್ಟ್ ಒಂದು ತೋರಿಸಿದ್ದು ರೆಡ್ ಕಲರ್, ಅದಕ್ಕೆ ನಿಮ್ಗೆ ಯೆಲ್ಲೋ ಕಲರ್ದು ಪೈಪಿಂಗ್ ಇದೆ, mustard yellow. So next one, ಇದಕ್ಕೂ ಅಷ್ಟೇ, ಇದು ಬ್ಲ್ಯಾಕಿಶ್ ಬ್ಲೂ ಇದೆ. ಕಂಪ್ಲೀಟ್ ಬ್ಲ್ಯಾಕು ಅಲ್ಲ, ಕಂಪ್ಲೀಟ್ ಬ್ಲೂನು ಅಲ್ಲ. ಅದಕ್ಕೂ ನಿಮಗೆ ಕೊನೆಯಲ್ಲಿ ಪೈಪಿಂಗ್ ಇದೆ. ಮುಂದಿನ ಸೀರೆ ವೈನ್ ಕಲರ್, ಅದಾದ್ಮೇಲೆ ಡಾರ್ಕ್ ಗ್ರೀನ್. ಇದ್ರಲ್ಲಿ ಬಂದಿರೋದೆಲ್ಲ ಬರೀ ಡಾರ್ಕ್ ಕಲರ್ಸ್ ಇರೋದು, ಇದು ಲೈಟ್ ಕಲರ್ಸ್ ಇಲ್ಲ. ಅಂಡ್ ಡಿಸೈನಿಂಗ್ ತುಂಬಾ ಚೆನ್ನಾಗಿದೆ, ಇಂಟ್ರಿಕೇಟ್ ಆಗಿದೆ, ತುಂಬಾನೇ ಸಾಫ್ಟ್ ಕೂಡ ಇದೆ ಸ್ಯಾರೀಸ್. ಸೊ ಒಂದೊಂದೇ ಓಪನ್ ಮಾಡಿ ತೋರಿಸ್ತೀನಿ. First one green colour open ಮಾಡ್ತಾ ಇದ್ದೀನಿ ನಾನು. ವೀವಿಂಗ್ಸ್ ನೋಡ್ಬೋದು ನೀವು, ಇದೆಲ್ಲ ಆಂಟಿಕ್ ಜರಿ ವೀವಿಂಗ್ಸ್ ಆಗಿರುತ್ತೆ. ಇದು ಪಲ್ಲು, ರಿಚ್ ಪಲ್ಲು ಇದೆ. ಅಂಡ್ ಬ್ಲೌಸ್ ನಿಮಗೆ ಪ್ಲೇನ್ ಇರುತ್ತೆ. ಸ್ಯಾರಿ ಪೂರ್ತಿ ಈ ತರ ಇರುತ್ತೆ. ಸೊ ಈ ತರ ಕಂಪ್ಲೀಟ್ ಸ್ಯಾರಿ ವೀವಿಂಗ್ ಆಗಬೇಕು, ಒಂದಕ್ಕೊಂದಕ್ಕೆ ಇಂಟರ್ಲಿಂಕ್ ಲಾಕಿಂಗ್ ಆಗಿ, ಅಂಡ್ ಈ ತರ ಡಿಸೈನಿಂಗ್ ಬರಬೇಕು ನಿಮಗೆ. ಪ್ಲಸ್ ಈ ತರ ಇಷ್ಟು ಸ್ಮೂತ್ನೆಸ್ ಇರಬೇಕು ಅಂದ್ರೆ ಬ್ಯಾಕ್ ಸೈಡ್ ಆಫ್ the weavings ತೋರಿಸ್ತೀನಿ. ಈ ತರ ಆಂಟಿಕ್ ವೀವಿಂಗ್ಸ್ ಇರುತ್ತೆ. ಆಂಟಿಕ್ ವೀವಿಂಗ್ಸ್ ಅಲ್ಲಿ ನಿಮ್ಗೆ ಯಾವುದು ಚಿಚ್ಚಲ್ಲ, ಜರಿ ಎಲ್ಲ, ಜರಿ ತುಂಬಾ ಸ್ಮೂತ್ ಇರುತ್ತೆ. ಸೊ ಹಿಂಗ್ ಕೈಗೆ ನೀವು ಇದು ಮಾಡ್ಕೊಂಡಾಗ್ಲೂ ಚಿಚ್ಚೋದೆಲ್ಲ ಮಾಡಲ್ಲ. But all over the sari ಈ ತರ ಇದ್ದೇ ಇರುತ್ತೆ. ಅಂಡ್ ಇದೆಲ್ಲ ಇಂಟರ್ಲಾಕ್ ಆಗಿರುತ್ತೆ ನಿಮಗೆ. ಸೊ ಫಸ್ಟ್ ಒನ್ ತೋರಿಸಿದ್ದು ನಾನು ಬಾಟಲ್ ಗ್ರೀನ್ ಅಲ್ಲಿ ಇತ್ತು. ನೆಕ್ಸ್ಟ್ ಒನ್ ವೈನ್ ಕಲರ್. ಪ್ರತಿಯೊಂದು ಸ್ಯಾರಿಲೂ ಬ್ಯಾಕ್ ಸೈಡ್ ಹಾಗೆ ಇರುತ್ತೆ. ಸೊ ಇದು ಪಲ್ಲು, ಬ್ಲೌಸು ಪ್ಲೇನ್ ಇರುತ್ತೆ. ಸ್ಯಾರಿ ಪೂರ್ತಿ ಈ ತರ ಡಿಸೈನಿಂಗ್ ಇರುತ್ತೆ. ಸೊ ನೆಕ್ಸ್ಟ್ ಒನ್ ಇದು ಬ್ಲ್ಯಾಕಿಶ್ ಬ್ಲೂ ಇದೆ. ಸೊ ಕಂಪ್ಲೀಟ್ ಬ್ಲ್ಯಾಕು ಅಲ್ಲ, ಕಂಪ್ಲೀಟ್ ಬ್ಲೂನು ಅಲ್ಲ ಇದು. ನೋಡಿ, ಇದ್ರಲ್ಲಿ ಗೊತ್ತಾಗತ್ತೆ ನಿಮ್ಗೆ, ಇಲ್ಲಿ kind of deep navy blue ಇದೆ. ಸೊ ಇದು ಪಲ್ಲು, ಬ್ಲೌಸ್ ಈ ತರ ಕಾಣಿಸುತ್ತೆ. ಸೊ ಈ ವಿಡಿಯೋದ ಕೊನೆ ಸೀರೆ ಡಾರ್ಕ್ ಪಿಂಕ್ ಇದು, ಲೈಟ್ ಪಿಂಕ್ ಬರಲ್ಲ, ಡಾರ್ಕ್ ಪಿಂಕ್ ಇದೆ ಅಂತ, ರೆಡಿಶ್ ಪಿಂಕ್ ತರ. ಸೊ ಇದು ಪಲ್ಲು, ಇದು ಬ್ಲೌಸ್ ಈ ರೀತಿ ಕಾಣಿಸುತ್ತೆ. ಸೊ ಈ ಸೀರೆಗಳು ಬನಾರಸಿ ಕ್ರೇಪ್ ಸಿಲ್ಕ್ಸ್ ಆಗಿರುತ್ತೆ, ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಒಂದಿಗೆ ಬರುತ್ತೆ. And price at 12,070, ₹12,070 ಆಗುತ್ತೆ. ನಿಮಗೆ ಅದರ ಸೀರೆ ಇಷ್ಟ ಆಯಿತು, ಕೊಂಡ್ಕೋಬೇಕು ಅನ್ಸಿದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. Thank you.